ಆ, ಎಲ್ರಿಗೂ ನಮಸ್ಕಾರ. ಜಸ್ಟ್ ಪಾಸ್ ಸಿನಿಮಾ ನಮ್ಮ ಶಶಿಧರ್ ಅವರ ಮೊದಲನೇ ಸಿನಿಮಾ. ಸೊ ಅವ್ರ ಅಣ್ಣ ಕಾರ್ಪೊರೇಟ್ರು, ಆದರೆ ನಮ್ಮ ಮೈಸೂರವರು. ಸೊ ಇದು ಅವರ ಮೊದಲನೇ ಪ್ರಯತ್ನ. ಯಾಕಂದರೆ ಮೊದಲು ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡಿ ಸಾಕು ಇಂಡಸ್ಟ್ರಿ ಅಂತ ಓಡೋದ್ರು, ಆಮೇಲೆ ಈಗ ಮತ್ತೆ ಬಂದಿದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗಲಿ, ಇಡೀ ಟೀಮ್ಗೆ. ರಘು ಅವ್ರಿಗೂ ಅಷ್ಟೇ, ಯಾಕಂದರೆ ಅಸಿಸ್ಟೆಂಟಾಗಿ ಅವರು ಕೆಲಸ ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಸೊ ಹಾಗೇನೆ ಕ್ಯಾಮ್ರಾಮ್ಯಾನ್ ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ sir. All the best. So hero ಹೀರೋಯಿನ್ಗೆ ಎಲ್ಲ ಕಲಾವಿದರಿಗೂ ಸೊ ಆಲ್ the best. ಇದೇ ಫೆಬ್ರವರಿ ಒಂಬತ್ತನೇ ತಾರೀಕು ಈ ಸಿನಿಮಾ ಬರ್ತಾ ಇದೆ. ಸೊ ದಯವಿಟ್ಟು ಬನ್ನಿ, ಹರಿಸಿ ಬೆಳೆಸಿ, ಹಾಗೇನೆ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡೋದು ಕೇಳ್ಕೊಳ್ತೀನಿ. ಧನ್ಯವಾದ. ಆ, ಎಲ್ರಿಗೂ ನಮಸ್ಕಾರ. ಜಸ್ಟ್ ಪಾಸ್ ಸಿನಿಮಾ ನಮ್ಮ ಶಶಿಧರ್ ಅವರ ಮೊದಲನೇ ಸಿನಿಮಾ. ಸೊ ಅವ್ರ ಅಣ್ಣ ಕಾರ್ಪೊರೇಟ್ರು, ಆದರೆ ನಮ್ಮ ಮೈಸೂರವರು. ಸೊ ಇದು ಅವರ ಮೊದಲನೇ ಪ್ರಯತ್ನ. ಯಾಕಂದರೆ ಮೊದಲು ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡಿ ಸಾಕು ಇಂಡಸ್ಟ್ರಿ ಅಂತ ಓಡೋದ್ರು, ಆಮೇಲೆ ಈಗ ಮತ್ತೆ ಬಂದಿದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗಲಿ, ಇಡೀ ಟೀಮ್ಗೆ. ರಘು ಅವ್ರಿಗೂ ಅಷ್ಟೇ, ಯಾಕಂದರೆ ಅಸಿಸ್ಟೆಂಟಾಗಿ ಅವರು ಕೆಲಸ ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಸೊ ಹಾಗೇನೆ ಕ್ಯಾಮ್ರಾಮ್ಯಾನ್ ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ sir. All the best. So hero ಹೀರೋಯಿನ್ಗೆ ಎಲ್ಲ ಕಲಾವಿದರಿಗೂ ಸೊ ಆಲ್ the best. ಇದೇ ಫೆಬ್ರವರಿ ಒಂಬತ್ತನೇ ತಾರೀಕು ಈ ಸಿನಿಮಾ ಬರ್ತಾ ಇದೆ. ಸೊ ದಯವಿಟ್ಟು ಬನ್ನಿ, ಹರಿಸಿ ಬೆಳೆಸಿ, ಹಾಗೇನೆ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡೋದು ಕೇಳ್ಕೊಳ್ತೀನಿ. ಧನ್ಯವಾದ. ಆ, ಎಲ್ರಿಗೂ ನಮಸ್ಕಾರ. ಜಸ್ಟ್ ಪಾಸ್ ಸಿನಿಮಾ ನಮ್ಮ ಶಶಿಧರ್ ಅವರ ಮೊದಲನೇ ಸಿನಿಮಾ. ಸೊ ಅವ್ರ ಅಣ್ಣ ಕಾರ್ಪೊರೇಟ್ರು, ಆದರೆ ನಮ್ಮ ಮೈಸೂರವರು. ಸೊ ಇದು ಅವರ ಮೊದಲನೇ ಪ್ರಯತ್ನ. ಯಾಕಂದರೆ ಮೊದಲು ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡಿ ಸಾಕು ಇಂಡಸ್ಟ್ರಿ ಅಂತ ಓಡೋದ್ರು, ಆಮೇಲೆ ಈಗ ಮತ್ತೆ ಬಂದಿದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗಲಿ, ಇಡೀ ಟೀಮ್ಗೆ. ರಘು ಅವ್ರಿಗೂ ಅಷ್ಟೇ, ಯಾಕಂದರೆ ಅಸಿಸ್ಟೆಂಟಾಗಿ ಅವರು ಕೆಲಸ ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಸೊ ಹಾಗೇನೆ ಕ್ಯಾಮ್ರಾಮ್ಯಾನ್ ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ sir. All the best. So hero ಹೀರೋಯಿನ್ಗೆ ಎಲ್ಲ ಕಲಾವಿದರಿಗೂ ಸೊ ಆಲ್ the best. ಇದೇ ಫೆಬ್ರವರಿ ಒಂಬತ್ತನೇ ತಾರೀಕು ಈ ಸಿನಿಮಾ ಬರ್ತಾ ಇದೆ. ಸೊ ದಯವಿಟ್ಟು ಬನ್ನಿ, ಹರಿಸಿ ಬೆಳೆಸಿ, ಹಾಗೇನೆ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡೋದು ಕೇಳ್ಕೊಳ್ತೀನಿ. ಧನ್ಯವಾದ.
ಇದು ಮಾನವೀಯ ಸಂದೇಶದ ಜನವಾಹಿನಿ.